To my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದೇ ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲ, ತಾಂಡವ್ ಬ್ರದರ್ ಹಿಂದೆ ಯಾರೋ ವ್ಯಕ್ತಿ ಫಾಲೋ ಮಾಡ್ಕೊಂಡು ಹೋಗ್ತಿದ್ರಲ್ಲ, ತಾಂಡವ್ ಬ್ರದರ್ನ ಯಾರು ಸ್ಪೈ ಮಾಡ್ತಿರ್ಬೋದು ಅಂತ ಹೇಳಿ ಆದಿ ಟೆನ್ಷನ್ ಮಾಡ್ಕೋತಾರೆ. ಸರಿ, ನಾನು ಬ್ರದರ್ಗೆ ಹೇಳಿದೆ ಕಾಲ್ ಮಾಡಿ ಅಂತ, ಅವರು ಮಾಡೇ ಇಲ್ಲ, ನಾನೇ ಒಂದ್ಸಲಿ ಕಾಲ್ ಮಾಡಿ ವಿಚಾರಿಸ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಆದಿ ತಾಂಡವ್ಗೆ ಕಾಲ್ ಮಾಡ್ತಾರೆ. ಆ ಕಡೆ ತಾಂಡವ್ ಕೂಡ ಆದಿ ಕಾಲ್ ನ ಪಿಕ್ ಮಾಡ್ತಾರೆ. ಶ್ರೇಷ್ಠ ಅಲ್ಲೇ ಮುಂದೆ ಓಡಾಡ್ತಿರ್ತಾರೆ. ಹಾ ಹೇಳಿ ಬ್ರದರ್, ಏನ್ ಇಷ್ಟೊತ್ತಲ್ಲಿ ಕಾಲ್ ಮಾಡ್ಬಿಟ್ಟಿದ್ದೀರಾ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಮತ್ತೆ ಬ್ರದರ್, ನಿಮ್ಮಿಂದ ಯಾರೋ ಸ್ಪೈ ಮಾಡ್ತಿದ್ರಲ್ಲ, ಅವ್ರ ಬಗ್ಗೆ ಹೇಳಿ ಅಂತ ಹೇಳಿದ್ದೆ, ಮನೆಗೆ ಹೋಗ್ತಿದ್ದಂಗೆ ಸೇಫ್ ಆದಾಗ ಕಾಲ್ ಮಾಡಿ ಅಂತ ಹೇಳಿದೆ, ಯಾಕ್ ಬ್ರದರ್ ಕಾಲೇ ಮಾಡಿಲ್ಲ ಅಂತ ಆದಿ ಹೇಳ್ತಿರ್ತಾರೆ. ಅದು ಬ್ರದರ್ ಅಂತ ಹೇಳಿ ತಾಂಡವ್ ಶ್ರೇಷ್ಠನ ನೋಡ್ಕೊಂಡು ಲುಕ್ ಕೊಡ್ತಿರ್ತಾರೆ. ಏನು ಪ್ರಾಬ್ಲಮ್ ಇಲ್ಲ ಬ್ರದರ್, ಸೇಫ್ ಆಗಿ ತಲುಪ್ತೆ, ಅದಕ್ಕೋಸ್ಕರ ಏನು ಕಾಲ್ ಮಾಡಕ್ ಹೋಗ್ಲಿಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಆದ್ರೂ ಬ್ರದರ್, ನಿಮ್ಮನ್ನ ಯಾರೋ ಫಾಲೋ ಮಾಡ್ತಿದ್ದಾರೆ ಅಂದ್ರೆ ಅದಂತೂ ಅನ್ಬಿಲೀವಬಲ್, ಯಾರಿರ್ಬೋದು ಅಂತ ನೀವು ಆದಷ್ಟು ಬೇಗ ತಿಳ್ಕೊಳ್ಳಿ, ಯಾಕೆಂದ್ರೆ ಇದೆಲ್ಲ ನಂಗೆ ಒಳ್ಳೇದು ಅಂತ ಅನಿಸ್ತಿಲ್ಲ ಅಂತ ಆದಿ ಹೇಳ್ತಿದ್ದಾರೆ. ಆ ಬ್ರದರ್, ನನ್ಗೂ ಕೂಡ ಇದೆಲ್ಲ ಒಳ್ಳೇದು ಅಂತ ಅನಿಸ್ತಿಲ್ಲ, ನನ್ನನ್ನ ಫಾಲೋ ಮಾಡೋ ನೆಸೆಸಿಟಿ ಯಾರಿಗೂ ಇಲ್ಲ ಅಂತ ಇಲ್ಲಿ ತಾಂಡವ್ ಶ್ರೇಷ್ಠ ನೋಡ್ಕೊಂಡು ಕೋಪ ಮಾಡ್ಕೊಂಡು ಹೇಳ್ತಿರ್ತಾರೆ. ಸರಿ ಬ್ರದರ್, ಆಯ್ತು ಹುಷಾರು, ನಾಳೆ ಸಿಗೋಣ ಅಂತ ಹೇಳಿ ಆದಿ ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ಶ್ರೇಷ್ಠ ತಾಂಡವ್ ಜಗಳನ ಶುರು ಮಾಡ್ಕೋತಾರೆ. ಅಲ್ಲ ತಾಂಡವ್, ಯಾರ್ ಜೊತೆ ಮಾತಾಡ್ತಿದ್ದೆ ಅಂತ ಇಲ್ಲಿ ಶ್ರೇಷ್ಠ ಕೇಳ್ತಾರೆ. ಏನ್ ಶ್ರೇಷ್ಠ, ನಾನ್ ಯಾರ್ ಜೊತೆ ಮಾತಾಡ್ತೀನಿ, ಎಲ್ಲಿ ಹೋಗ್ತೀನಿ, ಪ್ರತಿಯೊಂದು ಏನು ನಿಂಗೆ ಹೇಳ್ಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ ಅಂತ ತಾಂಡವ್ ಕೇಳ್ಬಿಡ್ತಾರೆ. ಆಗ ಶ್ರೇಷ್ಠ ಅಂತೂ ಶಾಕ್ ಆಗ್ತಾರೆ. ಏನ್ ಹೇಳ್ತಿದ್ಯಾ ತಾಂಡವ್, ಈ ಕ್ವಶನ್ ನೀನು ನನಗ್ ಕೇಳ್ತಿದ್ಯಾ? ನಾನ್ ಕ್ಯಾಶುಯಲ್ ಆಗಿ ಕೇಳ್ದೆ ಅಷ್ಟೇ, ಯಾರ್ ಜೊತೆ ಮಾತಾಡ್ತಿದ್ಯಾ ಅಂತ. ನೀನ್ ನೋಡಿದ್ರೆ ಇದನ್ನೇ ಒಳ್ಳೆ ನ್ಯೂಸೆನ್ಸ್ ತರ ಕ್ರಿಯೇಟ್ ಮಾಡ್ತಿದ್ಯಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಹೌದು, ನಾನು ನ್ಯೂಸೆನ್ಸ್ ತರನೇ ಕ್ರಿಯೇಟ್ ಮಾಡ್ತೀನಿ, ನೀನು ತುಂಬಾ ಚೀಪ್ ಆಗಿ ಗಿಮಿಕ್ ಮಾಡಿದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ವಾಟ್ ತಾಂಡವ್, ನಾನು ಚೀಪ್ ಆಗಿ ಬಿಹೇವ್ ಮಾಡ್ತಿದ್ದೀನ, ನಾನೇನ್ ಮಾಡ್ದೆ ತಾಂಡವ್ ಅಂತ ಇಲ್ಲಿ ಶ್ರೇಷ್ಠ ಹೇಳ್ತಾರೆ. ಮಾಡೋದೆಲ್ಲ ಮಾಡ್ಬಿಟ್ಟು ಏನು ಮಾಡಿಲ್ಲ ಅನ್ನೋ ತರ ಬಿಹೇವ್ ಮಾಡ್ಬೇಡ, ನೀನ್ ಏನ್ ಮಾಡ್ತಿದ್ಯಾ ಅಂತ ನನಗ್ ಗೊತ್ತು ಅಂತ ಹೇಳಿ ಇಲ್ಲಿ ತಾಂಡವ್ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊಟ್ಟೋಗ್ತಾರೆ. ಹಾಗೆ ಏನಾಗಿದೆ, ನಾನೇನ್ ಮಾಡ್ತಿದಂಗೆ ಈ ತರ ಲೂಸ್ ತರ ಆಡ್ತಿದ್ದಾನಲ್ಲ ಅಂತ ಹೇಳಿ ಶ್ರೇಷ್ಠ ಕೋಪ ಮಾಡ್ಕೋತಾರೆ. ಒಂದ್ ಕಡೆ ಭಾಗ್ಯ ಮನೆಯವರೆಲ್ಲ ಟೆರೆಸ್ ಮೇಲೆ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಎಲ್ಲರೂ ತುಂಬಾ ಖುಷಿಯಿಂದ ಇರ್ತಾರೆ. ಅಮ್ಮ, ಎಷ್ಟ್ ದಿನ ಆಯ್ತಲ್ವಮ್ಮ ನಾವ್ ಈ ತರ ಟೆರೆಸ್ ಮೇಲೆ ಬಂದು ಊಟ ಮಾಡಿ ಅಂತ ಗುಂಡಣ್ಣ ಹೇಳ್ತಾರೆ. ಹೌದು ತನ್ಮಯ್, ತುಂಬಾ ದಿನ ಆಯ್ತು, ಅದಕ್ಕೆ ಹೇಗಿದ್ರು ತಂಪಾಗಿರೋ ಗಾಳಿ ಬೀಸ್ತಿತ್ತು, ಊಟ ಮಾಡೋಣ ಅಂತ ಅತ್ತೆ ಹೇಳ್ತಿದ್ರು, ಸರಿ ಅಂತ ಹೇಳಿ ಬಂದೆ ಅಂತ ಭಾಗ್ಯ ಹೇಳ್ತಾರೆ. ಹೌದು ಅಮ್ಮ, ಪೂಜಾ ಚಿಕ್ಕಿಗೆ ಈ ತರ ಕೈ ತುತ್ಕೊಟ್ಟು ಊಟ ಮಾಡೋದಂದ್ರೆ ತುಂಬಾ ಇಷ್ಟ, ಚಿಕ್ಕಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ ಅಂತ ಇಲ್ಲಿ ತನ್ವಿ ಹೇಳ್ತಿರ್ತಾರೆ. ಹೌದು ತನ್ವಿ, ಪೂಜಾ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಮನೆ ತುಂಬಾ ಎಷ್ಟ್ ಚೆನ್ನಾಗಿ ಓಡಾಡ್ಕೊಂಡು ಇರ್ತಾ ಇದ್ಲು ಅಂತ ಹೇಳಿ ಭಾಗ್ಯ ಬೇಜಾರ್ ಮಾಡ್ಕೋತಾರೆ. ಭಾಗ್ಯ, ಯಾಕಮ್ಮ ಬೇಜಾರ್ ಮಾಡ್ಕೋತೀಯ, ಇಂದ ಕಿಶನ್ನ ಪ್ರೀತಿ ಮಾಡಿ ಆ ಮನೆಗೆ ಹೋಗಿದ್ದಾಳೆ, ಅವನು ಚೆನ್ನಾಗ್ ನೋಡ್ಕೋತಾನೆ ಬಿಡು ಅಂತ ಕುಸುಮ ಹೇಳ್ತಿರ್ತಾರೆ. ಹೌದು ಬೇಕ್ತಿ ಅಮ್ಮ, ನಮ್ ಕಿಶನ್ ಇದಾನಲ್ಲ, ಅವನು ತುಂಬಾ ಒಳ್ಳೆ ಹುಡ್ಗ, ನಮ್ ಪೂಜಾನ ತುಂಬಾ ಚೆನ್ನಾಗ್ ನೋಡ್ಕೋತಾನೆ ಅಂತ ಇಲ್ಲಿ ಸುನಂದ ಹೇಳ್ತಿರ್ತಾರೆ. ಹಾಗೆ ಎಲ್ರು ಖುಷಿಯಿಂದ ಇರ್ತಾರೆ. ಇನ್ನೊಂದ್ ಕಡೆ ಆದಿ ಏನ್ ಅಡ್ಗೆ ಮಾಡ್ಲಪ್ಪ ಅಂತ ಹೇಳಿ ರೂಮಲ್ಲಿ ಕುತ್ಕೊಂಡು ಟೆನ್ಷನ್ ಮಾಡ್ಕೋತಿರ್ತಾರೆ. ದಿನ ಇದೇ ಆಯ್ತು, ಏನ್ ಅಡ್ಗೆ ಮಾಡ್ಲಿ ಏನು ಅಂತ, ಹೋಟೆಲ್ಗೆ ಹೋಗೋಣ ಅಂತ ಹೇಳಿದ್ರೆ ಅಷ್ಟೊಂದು ಖರ್ಚಾಗುತ್ತೆ, ಮನೇಲಿ ಅಡ್ಗೆ ಮಾಡೋಣ ಅಂತ ಹೇಳಿದ್ರೆ ಅಂತ ಅವಸ್ಥೆ ಆಗುತ್ತೆ. ಈಗ ಸದ್ಯಕ್ಕೆ ಏನು ಬೇಡ, ಉಪವಾಸ ಇದ್ಬಿಡ್ತೀನಿ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ, ಆರಾಮಾಗಿ ಸ್ವಲ್ಪ ತಂಪಾಗಿ ನಿಂತ್ಕೊಳ್ಳೋಣ, ಹೇಗಿದ್ರು ನಾಳೆನೆ ಈ ಮನೇಲಿ ನಂದು ಕೊನೆ ದಿನ, ಎನ್ವೈರನ್ಮೆಂಟ್ ನ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಹೇಳಿ ಆದಿ ಆಚೆ ಬರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಗುಂಡಣ್ಣ, ತನ್ವಿ, ಭಾಗ್ಯ, ಸುನಂದ, ಕುಸುಮ ಎಲ್ಲರೂ ಕೂತ್ಕೊಂಡ್ ಮಾತಾಡ್ತಿರನ್ನ ಇಲ್ಲಿ ಆದಿ ನೋಡ್ತಾರೆ. ಅವ್ರನ್ನೆಲ್ಲ ನೋಡಿ ಆದಿ ಅಂತೂ ತುಂಬಾ ಖುಷಿ ಆಗ್ತಾರೆ. ಅರೆ ಇದೇ ಇದು ಮನೆಯವರೆಲ್ಲ ಆಚೆ ಬಂದು ಊಟ ಮಾಡ್ತಿದಾರಲ್ಲ, ಏನ್ ವಿಶೇಷ ಇವತ್ತು ಅಂತ ಹೇಳಿ ಆದಿ ಅವ್ರನ್ನೇ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕುಸುಮ ಆದಿನ ನೋಡ್ತಾರೆ. ಅದೇ ಫ್ರೆಂಡು ಯಾಕಲ್ಲಿ ನಿಂತಿದ್ಯಾ ಬಾ ಅಂತ ಕುಸುಮ ಆದಿನ ಕರೀತಾರೆ. ಹಾಗೆ ಹೇಳ್ತಿ ಬಂದೆ ಅಂತ ಹೇಳಿ ಇಲ್ಲಿ ಆದಿ ಬರ್ತಾರೆ. ಫ್ರೆಂಡು ಅಲ್ಲೇ ತನ್ವಿ ಪಕ್ಕ ಕೂತ್ಕೋ, ಇವತ್ತು ನಾನ್ ನಿಂಗೆ ಕೈ ತುತ್ಕೊಡ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಹೇಳ್ತಿ ಅಂತ ಹೇಳಿ ಇಲ್ಲಿ ತನ್ವಿ ಪಕ್ಕ ಆದಿ ಕೂತ್ಕೋತಾರೆ. ಫ್ರೆಂಡು ನಾನು ನಿಂಗೆ ಕೈ ತುತ್ತು ಕೊಡ್ತೀನಿ, ನಿಂಗೇನು ಅಭ್ಯಂತರ ಇಲ್ಲ ಅಲ್ವಾ ಅಂತ ಕುಸುಮ ಹೇಳ್ತಿರ್ತಾರೆ. ಆದಿ ಕುಸುಮನ ನೋಡಿ ಖುಷಿ ಆಗ್ತಿರ್ತಾರೆ. ಅಲ್ಲ ಅತ್ತೆ, ಪಾಪ ಅವ್ರಿಗೆ ಇದೆಲ್ಲ ಇಷ್ಟ ಆಗುತ್ತೋ ಏನೋ, ನಾನು ನಿಮ್ಗೆ ಸೆಪರೇಟ್ ಆಗಿ ಪ್ಲೇಟ್ ತಂದ್ ಕೊಡ್ಲಾ ಅಂತ ಭಾಗ್ಯ ಹೇಳ್ತಿರ್ತಾರೆ. ಏನ್ ಭಾಗ್ಯ ಅವ್ರೆ ಈ ತರ ಹೇಳ್ತಿದ್ರಲ್ಲ, ನಾನು ಕೂಡ ಮನುಷ್ಯನೇ, ಯಾರೇ ಆದ್ರೂ ತನ್ನ ತಾಯಿ ಕೈ ತುತ್ತನ ತಿಂದಿರಲ್ವಾ? ಚಿಕ್ಕವನಾಗಿದ್ದಾಗ ನಮ್ಮ ಅಮ್ಮನೂ ಹೀಗೇನೆ ಕೈ ತುತ್ತು ಕೊಡ್ತಾ ಇದ್ರು. ಕೈ ತುತ್ತು ಕೊಡ್ತೀರಾ ನೋಡಿದ್ರೆ ನಂಗೆ ನಮ್ಮ ಅಮ್ಮನೇ ನೆನ್ಪಾಗ್ತಿದ್ದಾರೆ ಅಂತ ಆದಿ ಹೇಳ್ತಾರೆ. ಆದಿ ಮಾತ್ ಕೇಳಿ ಎಲ್ಲರೂ ಖುಷಿಯಾಗಿರ್ತಾರೆ. ಹಾ ಫ್ರೆಂಡು, ಯಾಕೆಂದ್ರೆ ಮನೆಯವರೆಲ್ಲ ಈ ತರ ಊಟ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಇಲ್ಲಿ ಕುಸುಮ ಆದಿಗೆ ಹೇಳ್ತಿರ್ತಾರೆ. ಹೌದು ಗೆಳತಿ, ತುಂಬಾ ಚೆನ್ನಾಗಿರುತ್ತೆ, ಎಷ್ಟೋ ವರ್ಷ ಆದ್ಮೇಲೆ ನಾನ್ ಈ ತರ ತಿಂತಾ ಇದ್ದೀನಿ, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಇಲ್ಲಿ ಆದಿ ಹೇಳ್ತಿರ್ತಾರೆ. ಯಾಕ್ ಫ್ರೆಂಡು ಮರ್ತೋಗಿದ್ಯಾ, ಇವತ್ತು ನೀನು ಇನ್ನೂ ಜಾಸ್ತಿ ಖುಷಿ ಪಡ್ಬೇಕು ಅಂತ ಇಲ್ಲಿ ಕುಸುಮ ಹೇಳ್ತಾರೆ. ಏನ್ ಕೇಳ್ತಿ, ಇವತ್ತು ಖುಷಿ ಆಗಿರೋ ದಿನನ ತುಂಬಾ ಖುಷಿ ಪಡ್ಬೇಕಾ, ಏನ್ ವಿಷಯ ಅಂತ ಆದಿ ಕೇಳ್ತಿದ್ರೆ. ಅಯ್ಯೋ ಫ್ರೆಂಡ್, ಅಂದ್ರೆ ನಾಳೆ ಒಂದ್ ದಿವ್ಸ ಉಳ್ದಿದೆ, ನೀನ್ ಹಾಕಿರೋ ಸವಾಲು ಮುಗ್ದಂಗೆ, ಹಾಗೆ ನೀನು ಗೆಲ್ತೀಯ ಅಂತ ಇಲ್ಲಿ ಕುಸುಮ ಹೇಳ್ತಿರ್ತಾರೆ. ಹಾಗೆ ಹೇಳ್ತಿ, ನಾನು ಮರ್ತೆ ಹೋಗಿದೆ, ನಾನ್ ನಿಜವಾಗ್ಲೂ ನೆನ್ನೆ ಮೊನ್ನೆ ಬಂದಿದ್ದೀನಿ ಅಂತ ಅನಿಸ್ತಿದೆ, ಈಗಾಗ್ಲೇ ನಾನು 6 ದಿನ ಕಳ್ದಿದ್ದೀನಿ ಅಂತ ನನ್ಗಂತೂ ಅನಿಸ್ತಾನೆ ಇಲ್ಲ ಅಂತ ಇಲ್ಲಿ ಆದಿ ಹೇಳ್ತಾರೆ. ಅಲ್ಲ, ಎಲ್ರು ನೋಡಿದ್ರೆ ಒಬ್ಬೊಬ್ರು ಒಂದೊಂದ್ ಮಾತಾಡ್ತಿದ್ದೀರಾ, ಯಾರಿಗಾದ್ರೂ ಒಬ್ರಿಗಾದ್ರೂ ನನ್ ಬಗ್ಗೆ ಕನ್ಸರ್ನ್ ಇದೆಯಾ ಅಂತ ಇಲ್ಲಿ ಗುಂಡಣ್ಣ ಹೇಳ್ತಿರ್ತಾರೆ. ಯಾಕೋ ಗುಂಡಣ್ಣ ಏನಾಯ್ತು ಅಂತ ಸುನಂದ ಹೇಳ್ತಾರೆ. ಅವಾಗಿಂದ ನಾನು ಕೈ ತುತ್ತು ಕೊಡ್ತಾರೆ ಅಂತ ಕಾಯ್ತಾನೆ ಇದ್ದೀನಿ, ನಂಗೆ ಕೈ ತುತ್ತೆ ಕೊಡ್ತಿಲ್ವಲ್ಲ ಅಂತ ಗುಂಡಣ್ಣ ಹೇಳ್ತಿರೆ. ಇಲ್ಲಿ ಮನೆಯವರೆಲ್ಲ ಗುಂಡಣ್ಣ ನೋಡಿ ನಗ್ತಿರ್ತಾರೆ. ತಗೋ ಗುಂಡಣ್ಣ ಅಂತ ಹೇಳಿ ಇಲ್ಲಿ ಕುಸುಮ ಗುಂಡಣ್ಣಂಗೆ ಕೈ ತುತ್ತನ್ನ ಕೊಡ್ತಾರೆ. ಭಾಗ್ಯ, ನಾಳೆ ಎಂಡ್ ಆಗುತ್ತೆ, ಸೊ ನೀವು ದುಡ್ಡು ತಗೊಳಕ್ಕೆ ರೆಡಿ ಆಗಿರಿ ಅಂತ ಆದಿ ಖುಷಿಯಿಂದ ಹೇಳ್ತಿರ್ತಾರೆ. ಹೌದಾ, ನೀವ್ ಕೇಳ್ತೀರಾ, ನಾಳೆ ಇನ್ನೂ ಒಂದಿನ ಇದೆ, ನೋಡೇ ಬಿಡೋಣ ಬಿಡಿ, ನೀವ್ ಕೇಳ್ತೀರಾ ಅಥವಾ ನಾನ್ ಕೇಳ್ತೀನ, ಯಾಕೆಂದ್ರೆ ಕೊನೆ ಕ್ಷಣದಲ್ಲಿ ಏನಾದ್ರೂ ಬದ್ಲಾಗ್ಬೋದಲ್ವಾ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಇಲ್ಲ ಭಾಗ್ಯ ಅವ್ರೆ, ಏನು ಬದ್ಲಾಗ ಗೆಲ್ಲದ್ ನಾನೇ, ಹಾಗಾಗಿ ಆ ದುಡ್ಡನ್ನ ತಗೊಳಕ್ಕೆ ರೆಡಿ ಇರಿ ಅಂತ ಇಲ್ಲಿ ಆದಿ ಹೇಳ್ತಾರೆ. ಸರಿ ಸರಿ ನೋಡೋಣ ಇರಿ ಅಂತ ಭಾಗ್ಯ ಹೇಳ್ತಾರೆ. ಆ ಕಡೆ ಕನಿಕಾ ಯೋಚನೆ ಮಾಡ್ತಿರ್ತಾರೆ. ಇದಕ್ಕಿದಂಗೆ ಕನಿಕಾ ಮೊಬೈಲ್ಗೆ ಫೋನ್ ಮೆಸೇಜ್ ಬರುತ್ತೆ. ಅದು ನೋಡಿ ಕನಿಕಾ ತುಂಬಾ ಶಾಕ್ ಆಗ್ತಾರೆ. ಓ, ಇದ ವಿಷಯ, ಇದಕ್ಕೋಸ್ಕರ ನಾ ಆದಿ ಬ್ರದರ್ ಒಂದ್ ವಾರ ನಾನ್ ಬ್ಯುಸಿ ಇದ್ದೀನಿ, ಮೀಟಿಂಗ್ ಹಾಗೆ ಹೀಗೆ ಅಂತ ಹೇಳಿ. ಏನೇ ಭಾಗ್ಯ, ನಮ್ಮ ಆದಿ ಬ್ರದರ್ಗೆ ಚಾಲೆಂಜ್ ಮಾಡೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ಯಾ, ಅದು ಮಿಡಲ್ ಕ್ಲಾಸ್ ಲೈಫು ನಮ್ಮ ಆದಿ ಬ್ರದರ್ ಅಂತ ಹೇಳಿ ನಮ್ಮ ಆದಿ ಬ್ರದರ್ನೇ ನಿಮ್ಮನೇಲಿರೋ ಟೆರೆಸ್ ಮೇಲೆ ಇಟ್ಕೊಂಡಿದ್ಯಾ, ಮಾಡ್ತೀನಿರೋ, ನಾನ್ ಮಾಡೋ ಕೆಲ್ಸಕ್ಕೆ ನೀನ್ ಇನ್ನೊಂದ್ಸತಿ ನಮ್ಮನೆ ವಿಷಯಕ್ಕೆ ಬರ್ಬಾರ್ದು ಅಂತ ಹೇಳಿ ಇಲ್ಲಿ ಕನಿಕಾ ಇದಕ್ಕಿದಂಗೆ ಕೋಪ ಮಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಕನಿಕಾ ಆಮೇಲೆ ಕಾರ್ತಿಕ್ಗೆ ಕಾಲ್ ಮಾಡ್ತಾರೆ. ಹಲೋ ಹೇಳಿ ಮೇಡಮ್ ಅಂತ ಆ ಕಡೆ ಕಾರ್ತಿಕ್ ಹೇಳ್ತಿರ್ತಾರೆ.
ಆದಿ ಬ್ರದರ್ ಎಲ್ಲಿದ್ದಾರೆ ಅಂತ ಗೊತ್ತಾಯ್ತು ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಏನ್ ಮೇಡಮ್, ಆದಿ ಬ್ರದರ್ ಎಲ್ಲಿದ್ದಾರೆ ಅಂತ ಗೊತ್ತಾಗೋಯ್ತಾ ಇಷ್ಟ ಬೇಗ ಅಂತ ಕಾರ್ತಿಕ್ ಹೇಳ್ತಾರೆ. ಆದಿ ಬ್ರದರ್ ಎಲ್ಲಿದ್ದಾರೆ ಅಂತ ಗೊತ್ತಾಯ್ತು, ಯಾಕೆಂದ್ರೆ ನಾನು ಅಷ್ಟು ಈಸಿಯಾಗಿ ಆದಿ ಬ್ರದರ್ನ ಇರೋದಕ್ಕೆ ಬಿಡಲ್ಲ. ನನ್ ಪವರ್ ಯೂಸ್ ಮಾಡ್ಕೊಂಡು ಬ್ರದರ್ ಎಲ್ಲಿದ್ದಾರೆ ಅಂತ ನಾನು ಹುಡುಕಿದ್ದೀನಿ ಅಂತ ಇಲ್ಲಿ ಕನಿಕಾ ಹೇಳ್ತಿರ್ತಾರೆ. ಹೌದಾ ಮೇಡಮ್, ಎಲ್ಲಿದ್ದಾರೆ ಆದಿ ಸರ್ ಅಂತ ಇಲ್ಲಿ ಕಾರ್ತಿಕ್ ಹೇಳ್ತಾರೆ. ನೋಡು, ಅದೆಲ್ಲ ನಿಂಗೆ ಬೇಡದೇ ಇರೋ ವಿಷಯ, ಇವಾಗ ನಾನೊಂದ್ ಹೇಳ್ತೀನಿ ಪ್ಲಾನ್, ಆ ಪ್ಲಾನ್ ಪ್ರಕಾರ ನೀನ್ ಎಕ್ಸಿಕ್ಯೂಟ್ ಮಾಡು ಅಷ್ಟೇ ಅಂತ ಇಲ್ಲಿ ಕನಿಕಾ ಹೇಳ್ತಾರೆ. ಹಾಗೆ ಆ ಕಡೆ ಕಾರ್ತಿಕ್ ಕೂಡ ಸರಿ ಮೇಡಮ್ ಏನು ಅಂತ ಹೇಳಿ ಅಂತ ಕಾರ್ತಿಕ್ ಹೇಳ್ತಾರೆ. ಇಲ್ಲಿ ಕನಿಕಾ ಏನೋ ಪ್ಲಾನ್ ಹೇಳ್ತಾರೆ, ಮಾಡ್ ಮುಗಿಸ್ತೀನಿ ಅಂತ ಆ ಕಡೆ ಕಾರ್ತಿಕ್ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ. ಏನೇ ಭಾಗ್ಯ, ಬ್ರದರ್ನ ನಿಮ್ಮನೇಲಿ ಇಷ್ಟ ದಿನ ಇಟ್ಕೊಂಡು ಬಿಲ್ಡಪ್ ಕೊಡ್ತಿದ್ದಲ್ವಾ, ನಾಳೆ ನೋಡ್ಕೋ ನಿಂಗೆ ಎಂತ ನ್ಯೂಸ್ ಬರುತ್ತೆ ಅಂದ್ರೆ ಆ ನ್ಯೂಸ್ ಕೇಳಿ ನೀನು ಶಾಕ್ ಆಗಿ ಅಲ್ಲೇ ಬಿದೋಗ್ಬೇಕು ಅಂತ ನ್ಯೂಸ್ ನ ನಾನ್ ಕೊಡ್ತೀನಿ ಅಂತ ಕನಿಕಾ ಹೇಳಿ ನಗ್ತಿರ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದಂಗೆ ಭಾಗ್ಯ ಮನೇಲಿ ಎಲ್ಲಾ ಕೆಲಸ ಮಾಡ್ಕೋತಿರ್ತಾರೆ ಭಾಗ್ಯ ಹಾಗೂ ಕುಸುಮ. ಭಾಗ್ಯ ಬೇಗ ಬೇಗ ರೆಡಿ ಆಗಮ್ಮ, ಇವತ್ತಾದ್ರೂ ಸ್ವಲ್ಪ ಬೇಗ ಕ್ಯಾಂಟೀನ್ ಹೋಗೋಣ ಅಂತ ಇಲ್ಲಿ ಕುಸುಮ ಹೇಳ್ತಿರ್ತಾರೆ. ಹಾಗೆ ಬೇಗ ರೆಡಿ ಆಗ್ತಿದ್ದೀನಿ, ಕ್ಯಾಂಟೀನ್ ಹೋಗೋಣ ಅಂತ ಇಲ್ಲಿ ಭಾಗ್ಯ ಕೂಡ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಕಾಲಿಂಗ್ ಬೆಲ್ ಸೌಂಡ್ ಬರುತ್ತೆ. ಯಾರ್ ಬಂದಿರ್ಬೋದು ಅಂತ ಹೇಳಿ ಇಲ್ಲಿ ಭಾಗ್ಯ ಯೋಚನೆ ಮಾಡ್ತಿದ್ರೆ, ಭಾಗ್ಯ ಇನ್ಯಾರ್ ಬಂದಿರ್ತಾರೆ, ನನ್ ಫ್ರೆಂಡ್ ಆದಿ ಬಂದಿರ್ತಾನೆ, ಹೋಗಿ ಬಾಗ್ಲು ತೆಗಿಯಮ್ಮ, ಯಾಕೆಂದ್ರೆ ಅವನ್ದು ಇವತ್ತು ಕೊನೆ ದಿನ ಅಲ್ವಾ, ಅದಕ್ಕೋಸ್ಕರ ಏನಾದ್ರೂ ಬಂದಿರ್ತಾನೆ ಮಾತಾಡೋದಿಕ್ಕೆ, ಹೋಗಿ ಬಾಗ್ಲು ತೆಗಿ ಅಂತ ಕುಸುಮ ಹೇಳ್ತಾರೆ. ಸರಿಯತ್ತೆ ಅಂತ ಹೇಳಿ ಇಲ್ಲಿ ಭಾಗ್ಯ ಬಾಗ್ಲು ತೆಗಿಯಕ್ಕೆ ಬರ್ತಾರೆ. ಭಾಗ್ಯ ಮನೆಗೆ ಪೊಲೀಸ್ಗಳು ಬಂದಿರೋದ್ ನೋಡಿ ಇಲ್ಲಿ ಭಾಗ್ಯ ಅಂತೂ ತುಂಬಾ ಶಾಕ್ ಆಗ್ತಾರೆ. ಯಾರ್ ಬೇಕಾಗಿತ್ತು ಅಂತ ಇಲ್ಲಿ ಭಾಗ್ಯ ತುಂಬಾ ಭಯ ಪಡ್ಕೊಂಡು ಕೇಳ್ತಿರ್ತಾರೆ. ಅದೇ ಸಮಯಕ್ಕೆ ಯಾರ್ ಬಂದ್ರಮ್ಮ ಭಾಗ್ಯ ಅಂತ ಹೇಳಿ ಕುಸುಮ ಕೂಡ ಭಾಗ್ಯನ್ ಜೊತೆ ಬರ್ತಾರೆ. ಅಲ್ಲಿ ಕುಸುಮ ಅವರೆಲ್ಲ ಬಂದಿರೋದ್ ನೋಡಿ ಶಾಕ್ ಆಗಿ ಸುನಂದ ಅವರೇ ರೀ ಅಂತ ಹೇಳಿ ಜೋರಾಗಿ ಕೂಗ್ತಾರೆ. ಏನಮ್ಮ ಎಷ್ಟೊಂದ್ ಜೋರಾಗಿ ಮಾತಾಡ್ತಿದ್ಯಾ, ಸ್ವಲ್ಪ ಮೆತ್ತು ಮಾತಾಡು ಅಂತ ಅಲ್ಲಿರೋ ಆಫೀಸರ್ಗಳು ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ಆ ಆಫೀಸರ್ ತನ್ನ ಫೋನ್ ಅಲ್ಲಿದ್ದ ಆದಿ ಫೋಟೋನ ಇಲ್ಲಿ ತೋರಿಸ್ತಾರೆ ಭಾಗ್ಯಂಗೆ. ಇವ್ರ ಪರಿಚಯ ಇದೆಯಮ್ಮ ನಿಂಗೆ ಅಂತ ಆ ಆಫೀಸರ್ ತೋರಿಸ್ತಿದ್ದಂಗೆ, ಹಾ ಹೌದು ಪರಿಚಯ ಇದೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಹೇಳ್ಕೊಂಡ್ ಬಂದ್ರಿ ಇವಳನ್ನ ಅಂತ ಹೇಳಿ ಇಲ್ಲಿ ಆಫೀಸರ್ ಹೇಳ್ತಿದ್ರೆ ಅಲ್ಲೇ ಇದ್ದ ಲೇಡಿ ಆಫೀಸರ್ ಇಲ್ಲಿ ಭಾಗ್ಯನ ಹೇಳ್ಕೊಂಡು ಹೋಗಕ್ಕೆ ಶುರು ಮಾಡ್ತಾರೆ. ಆಗ ಕುಸುಮ, ಸುನಂದ, ಧರ್ಮ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಬಿಡಿ, ನನ್ನನ್ನ ಯಾಕೆ ಹೇಳ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಾನೆ ಇರ್ತಾರೆ. ಎಷ್ಟ್ ಹೇಳಿದ್ರು ಇಲ್ಲಿ ಅವ್ರು ಯಾರು ಅವ್ರ ಮಾತಿಗೆ ತಲೆ ಕೆಡ್ಸ್ಕೊಳ್ದೆ ಭಾಗ್ಯನ ಕೊನೆಗೂ ಸ್ಟೇಷನ್ ಕರ್ಕೊಂಡು ಹೋಗಿ ಕೂರಿಸ್ಬಿಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.